ಒಂದು ಕಲೆ ಗೊತ್ತಿದೆ ಅಂದರೆ ಅವನ ವ್ಯಕ್ತಿತ್ವನೂ ಚೆನ್ನಾಗಿರುತ್ತೆ, ಅವನು ನನಗೆ ಒಳ್ಳೆ ಗಂಡ ಆಗಬಲ್ಲ ಅಂತ ಅನ್ನಿಸ್ತೊಳಗಿದೆ.
ಹ್ಮ್ ಹ್ಮ್
ಆ ಹೆಂಡತಿ ನಾನು ಅಂದ್ಕೊಂಡಿರೋ ಥರ ಅವಳು ಇರಬೇಕು ಅನ್ನೋದು ತಪ್ಪಾಗತ್ತೆ.
ಹ್ಮ್
ಅವಳು ಹೇಗಿರ್ತಾಳೋ ಹಾಗೆ ಒಪ್ಕೋಬೇಕು ನಾವು. ಸುಖ ಅಂತಂದರೆ ಏನು ದೊಡ್ಡ ಮನೆ ಕಟ್ಕೊಂಡು ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಇದು ಬ್ಯಾಂಕ್ ಅಕೌಂಟ್ ಹಾಕ್ಕೊಂಡ್ಬಿಟ್ಟು ಮನೆಯಲ್ಲಿ ಒಳ್ಳೊಳ್ಳೆ ಕಾರುಗಳು ಎಲ್ಲ ಇಟ್ಕೊಂಡ್ಬಿಟ್ರು ಸುಖ ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಒಂಥರ ಚುಮು ಚುಮು ಚಳಿಯೊಳಗೆ ಒಂದು ಲೋಟ ಕಾಫಿ ಕುಡಿಯೋದ್ರೊಳಗಿರೋ ಸುಖ ಅತ್ಯಂತ ಫೈನ್, ಅದು ಚೆನ್ನಾಗಿರುತ್ತೆ.
ಹ್ಮ್ ಬಟ್
ಮಳೆ ಬರ್ತಾ ಇರುತ್ತೆ, ಆವಾಗ ಕಾರಲ್ಲಿ ಹೋಗ್ಬಿಟ್ಟು ವೈಪರ್ ಹಾಕೊಂಡು ಒಂದು ಮ್ಯೂಸಿಕ್ಕನ್ನು ಎಂಜಾಯ್ ಮಾಡ್ತಾ ಹೋಗ್ತಾ ಇರೋದು ಸುಖ. ಒಬ್ಬೊಬ್ರಿಗೆ ಒಂದೊಂದು ಥರ ಇರತ್ತೆ.
ಹ್ಮ್ ಸಿಂಪಲ್.
ಒಂದು ಒಳ್ಳೆ ಹಣ್ಣು, ಒಂದು ಮಾವಿನ ಹಣ್ಣಾಗಿರ್ಬೋದು, ಇನ್ನೊಂದು ಏನು ಕಿತ್ತಳೆ ಹಣ್ಣಾಗಿರ್ಬೋದು, ಹೊರಗಡೆ ಕೂತ್ಕೊಂಡು ಹೊರಗಡೆ ನೋಡ್ತಾ ತಿಂತಾ ಇರೋ ಸುಖ ಆಗುತ್ತೆ ಇರುತ್ತೆ.
ಹ್ಮ್
ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಮೊದಲು ಒಂದು ಎಲ್ಲ ಪೀಠಿಗಳೆಲ್ಲ ಮುಗಿಸ್ಕೊಂಬಂದು ಮಧ್ಯಭಾಗದಲ್ಲಿ ಏನು ಮಾಡ್ತೀವಿ, ಶ್ರೀ ನಾ ಶ್ರೀಮನ್ ನಾರಾಯಣನ ಕಲ್ಪನೆ ಮಾಡ್ಕೋತೀವಿ. ಅವನು ಹಾಗಿದ್ದಾನೆ, ಹೀಗಿದ್ದಾನೆ, ಶಂಕು ಚಕ್ರಗಳನ್ನು ಧರಿಸಿದ್ದಾನೆ, ನಾಮ ಹಾಕೊಂಡಿದ್ದಾನೆ, ಹಸನ್ಮುಖಿಯಾಗಿದ್ದಾನೆ, ನನ್ನ ಕಡೆ ನೋಡ್ತಾ ಇದ್ದಾನೆ, ಹೀಗೆಲ್ಲ ಮಂತ್ರದಲ್ಲೇ ಬರುತ್ತೆ ಎಲ್ಲ. ಬಂದಮೇಲೆ ಎಲ್ಲ ಬಂದಮೇಲೆ ಅವನ ಚಿತ್ರಣವನ್ನು ಮನಸ್ಸಲ್ಲಿ ಮಾಡ್ಕೊಂಡ್ಬಿಟ್ಟು ಕಣ್ಮುಚ್ಕೊಂಡ್ಬಿಟ್ಟು ಗಾಯತ್ರಿ ಮಂತ್ರವನ್ನು ಮಾಡ್ತೀವಿ ನಾವು. ಆವಾಗ ನನಗೆ ರಾಜ್ಕುಮಾರ್ ಬರ್ತಾನೆ ಸರ್. ನಾನು ಆ ಆ ವ್ಯಕ್ತಿನ ಬಿಟ್ಟು ಬೇರೆಯನ್ನ ನಾನು ಕಲ್ಪನೆನೇ ಮಾಡ್ಕೊಳಕ್ಕಾಗಲ್ಲ. ಯಾರು ಮಾಡ್ಕೋಬೇಕು ಅಂತಂದ್ರೂ ಕೂಡ ರಾಜ್ಕುಮಾರೇ ಬರೋದು. ಹಾಗಾಗಿ ಎಲ್ಲ ಸಿನಿಮಾದಲ್ಲೂ ಕೂಡ ರಾಜ್ಕುಮಾರನ ಅಭಿನಯ ನೋಡಿ ನೋಡಿ ನಮಗೆಲ್ಲ ಒಳ್ಳೆ ಮಗನಾಗಬೇಕು, ಒಳ್ಳೆ ಗಂಡನಾಗಬೇಕು, ಒಳ್ಳೆ ತಂದೆ ಆಗಬೇಕು ಅಂತ ನಮ್ಗೆ ಬಂದಮೇಲೆ ಅದು ನ್ಯಾಚುರಲ್ಲಾಗಿ ನಾವು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನೀವು ಎಲ್ಲ ಕಡೆ ಕೆಲಸ ಮಾಡ್ತೀರಿ, ಒಂದ್ ಮದುವೆ ಹಂತ ಬರ್ತದೆ. ಮದುವೆ ಆಯ್ಕೆ ನೀವೇ ಮಾಡ್ಕೊಂಡಿದ್ದ ಅಥವಾ ಮನೆಯವ್ರು ಮಾಡಿದ್ದ ಹಾಗೆ?
ನಾನು ಇಲ್ಲಿ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹಾ
ಆಗ ಡಾಕ್ಟರ್ ಶಾಂತಾ ನಾಗರಾಜ್ ಅಂತ ಅವರು ತುಂಬ ದೊಡ್ಡ ಆಪ್ತ ಸಲಹೆಗಾರರು. ಅವರ ಮನೆಯಲ್ಲಿ ನಾನು ಇದ್ದೆ, ಬಾಡಿಗೆಗೆ ಇದ್ದೆ. ಅವರು ಎಷ್ಟು ಒಳ್ಳೆಯ ವ್ಯಕ್ತಿ ಅನ್ನೋದಕ್ಕೆ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ನನ್ನನ್ನು ಅವರು ಬೆಂಗಳೂರಿಗೆ ಕರ್ಕೊಂಬಂದರು. ಹೇಗೆ ಅಂದರೆ, ನಿನಗೆ ಬೆಂಗಳೂರಿನಂತಹ ನಗರ ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿಕೊಡಬಹುದು, ಹುಬ್ಬಳ್ಳಿ ಸಣ್ಣ ಊರಾಯಿತು, ಬಾ ಬೆಂಗಳೂರಿಗೆ ಅಂತ ಅವರು ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದರು. ಅವರ ಮನೆಯ ಮಹಡಿ ಮೇಲೆ ನನಗೆ ಒಂದು ವಾಸಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಅವರು ಅವರ ಸಂಬಂಧಿಕರು ನಮ್ಮ ಯಜಮಾನರು ಶ್ರೀವತ್ಸ ಅಂತ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಮ್ಮ ಮನೆಯವರು ಮಾಧ್ವರು, ನಾವು ಹವ್ಯಕರು.
ಹ್ಮ್
ನಾವು ನಮಗೆ ಅಂದರೆ ಪರಿಚಯವೂ ಇಲ್ಲ, ಮತ್ತು ಒಂದು ಭಿನ್ನವಾದ ಸಂಪ್ರದಾಯವೇ ಅದು.
ಹ್ಮ್
ಅಂಥ ಒಂದು ಮದುವೆಯನ್ನ ಅಂದರೆ ನಮ್ಮ ಅತ್ತೆ ಮಾವ ಎಲ್ಲ ಬಹಳ ಸಂಪ್ರದಾಯಸ್ಥರು, ಅಂಥವರು ಕೂಡ ನಮ್ಮನ್ನ ಅಂದರೆ ಬ್ರಾಹ್ಮಣರಲ್ಲಿಯೇ ಈ ಎರಡು ಬೇರೆ ಬೇರೆ ವ್ಯತ್ಯಾಸವನ್ನು ಒಪ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಹಾಗೆ ಶಾಂತಾ ನಾಗರಾಜ್ ಅವರಿಗೆ ನಮ್ಮ ಮನೆಯವ್ರ ಸಂಬಂಧಿಕರು ಹೌದು, ಪರಿಚಯವೂ ಹೌದು. ಅವ್ರಿಗೆ ನಾನು ಪರಿಚಯ ಇದ್ದೆ, ಬಹಳಷ್ಟು ಒಡನಾಟವೂ ಇತ್ತು. ಅವರು ಹೇಳಿದ್ರು ನಿಮಗೆ ತುಂಬ ಸೂಕ್ತವಾಗಬಹುದು ಅಂತ. ಅವರು ಮುಂದೆ ನಿಂತು ಮಾಡಿದಂತಹ ಮದುವೆ.
ನೀವೇನಾದ್ರೂ ಈ ತರದ್ದು ನಾವು ಮೊದಲೇ ಮಾತಾಡ್ತಿದ್ವಲ್ಲ ಹಾಗೆ ಮಾತಾಡ್ಕೊಂಡು ಆ ತರದ್ದು ಜೀವನದ ಕನಸುಗಳನ್ನೆಲ್ಲ ಬಿಚ್ಚಿಟ್ಟು ಅತ್- ಹಾ
ಆದ್ರೆ ಹೇಳಿದ್ದೆ ನಾನು, ನನಗೆ ಕೆಲವು ಜವಾಬ್ದಾರಿಗಳಿವೆ ನನಗೆ ಅನ್ನೋದನ್ನ ಹೇಳಿದ್ದೆ.
ಹಾ ಹ್ಮ್
ಮತ್ತೆ ನಾನು ನನ್ನ ಸ್ವಭಾವ ಈ ಥರದ್ದು ಅಂತಾನು ಹೇಳ್ತಾ ಇದ್ದೆ. ಯಾಕಂದ್ರೆ ನಾನು ತುಂಬಾ ಬೋಲ್ಡ್ ಆಗಿದ್ದೆ, ತುಂಬಾ ಮುಕ್ತವಾಗಿ ಮಾತನಾಡುವವಳಾಗಿದ್ದೆ.
ಹ್ಮ್
ನಂದು ಹೀಗೀಗೆ ಅಂತ ನಾನು ಹೇಳ್ತಾನೂ ಇದ್ದೆ.
ಹ್ಮ್
ಹಂಗೆ ನೋಡಿದ್ರೆ ನಮ್ಮ ಮನೆಯವರು ಕೂಡ ತುಂಬ ಬ್ರಾಡ್ ಮೈಂಡೆಡ್ ಮತ್ತು ಬಹಳ ಅವರ ಇಡೀ ಫ್ಯಾಮಿಲಿ ಸಜ್ಜನರು.
ಹ್ಮ್
ನಾನು ಯಾವಾಗಲೂ ಹೇಳ್ತೀನಿ, ಅವರು ನಮ್ಮ ಮನೆಯವರೊಬ್ಬರೇ ಅಲ್ಲ, ಅವರ ಇಡೀ ಫ್ಯಾಮಿಲಿ ಸಜ್ಜನರು. ನಮ್ಮನ್ನಷ್ಟು ಪ್ರೀತಿಯಿಂದ ಅವರು ಸ್ವೀಕರಿಸಿದ್ದಾರೆ. ನಾ ಮತ್ತೆ ಒಂಥರ ನನ್ನನ್ನು ತುಂಬ ಬೆಳೆಸೋದ್ರಲ್ಲಿ ಅವರೆಲ್ಲರ ಕೊಡುಗೆ ತುಂಬ ದೊಡ್ಡದು.
ಹ್ಮ್
ತುಂಬ ಮೆಚ್ಕೊಂಡು ನನ್ನನ್ನು ಯಾವತ್ತೂ ನನ್ನ ಅತ್ತೆ ಮಾವ ಇದ್ದ ಕಾಲದಿಂದಲೂ ಕೂಡ ನಾನು ಏನು ಮಾಡ್ತೀನಿ ಅಂದಾಗಲೂ ಯಾವುದನ್ನು ಬೇಡ ಅನ್ನಲಿಲ್ಲ, ಮತ್ತು ನಾನು ಮಾಡಿದ ಯಾವುದಕ್ಕೂ ಆಕ್ಷೇಪವನ್ನು ಕೂಡ ತೋರಿಸ್ಲಿಲ್ಲ. ಅದು ನನ್ನ ದೊಡ್ಡ ಒಂದು ವರ ಅಂತ ನಾನು ಭಾವಿಸ್ತೀನಿ.
ಹಾ ಹಾ ಯಾವ ರಾಗ ಸರ್ ಇದು?
ಸರ್ ಇದು ಕಾಮವರ್ಧಿನಿ ಅಂತ.
ಹಾ ಹಾ ಹಾ
ಇದು ಮೇಳಕರ್ತ, ಅಂದರೆ ಮೇನ್ ರಾಗ ಇದು.
ಹಾ ಹಾ
ಹ್ಮ್. ನನ್ನ ಅಕಸ್ಮಾತ್ ಆಗಿ ನಾನು ಒಬ್ಬರು ಫ್ಲೂಟಿಸ್ಟ್ ಅವ್ರ ಮನೆಯೇ ಕಟ್ಟಬೇಕಾಗಿ ಬಂತು.
ಹಾ ಹಾ ಹಾ
ಆವಾಗ ನಾನು ನನಗೆ ಮೊದಲಿಂದನೂ ಕೂಡ ಮ್ಯೂಸಿಕ್ಕಿಂದ ಕೇಳ್ಕೊಂಡು ಕೇಳ್ಕೊಂಡೇ ಬೆಳೆದವ್ ನಾನು.
ಹ್ಮ್ ಅವಾಗ ಮೇಡಮ್ ಅವರು ಇದನ್ನ ಬಿದಿರಿನ ಬಗ್ಗೆ ಕವಿತೆ ಬರ್ದಿದ್ರ?
ಹೌದು ಹೌದು, ಅದು ಎಲ್ಲ ಆಕ್ಸಿಡೆಂಟಲ್. ಅವಳು ಹಾ ಕಳಲೇ ಕೊಳಲು ಅಂತ ಒಂದು ಕವಿತೆ ಬರೆದು ಭಾಳ ಫೇಮಸ್ ಆಗಿದ್ಲು.
ಹ್ಮ್
ಉಗುರ ಮೊನೆ ತಾಗಿದರೂ ರಕ್ತ ಜಿನುಗಿಸಿ ಹಸಿರೆಲೆಗಳಡಿಯಲ್ಲಿ ಹಣಹಣಕಿ ನೋಡುವ ಪಡುಗೆಂಪಿನ ಕಳಲೆ ನಾನು.
ಹ್ಮ್
ಬಿಟ್ಟು ಬಿಡು ಈಗ ನನ್ನ ಸುತ್ತಿರುವ ಪೊರೆಗಳೆಲ್ಲ ಹರಿದು ಹಸಿರ ತುದಿಯಲ್ಲಿ ನಾನು ಬಿದಿರಾದಾಗ ನನ್ನನ್ನು ಕೊಳಲು ಮಾಡಿ ಉಸಿರಿಟ್ಟರೂ ನಾನಾಗುವೆ ನೂರಾರು ಹೊನ್ನರಾಗ.
ಆಹಾ. ನೋಡ್ರಿ, ಅವ್ರು ಬರೆದ್ರು, ನೀವು ಅದನ್ನ ನುಡಿಸಿದ್ರಿ.
ಅದೊಂಥರ
ಹಾ, ಇದಕ್ಕೆ ಹೇಳೋದು ದಾಂಪತ್ಯ ಅಂತ.
ಹೌದು.
ನಿಜ.
ಎಷ್ಟು ಕೋಇನ್ಸಿಡೆನ್ಸ್ ಆಗಿದೆ ನೋಡ್ರಿ ಅದು.
ಹೌದೌದು, ನಮ್ಮ ಮನೆಯವ್ರಿಗೆ ಭಾಳ ಖುಷಿ, ನಮ್ಮ ನನ್ನ ಗಂಡ ಕೊಳ ನುಡಿಸ್ತಾನೆ ಅಂತ.
ಹ್ಮ್
ಕೊಳ ನುಡಿಸ್ತಾನೆ, ಒಂದು ಕಲೆ ಗೊತ್ತಿದೆ ಅಂದರೆ ಅವನ ವ್ಯಕ್ತಿತ್ವನೂ ಚೆನ್ನಾಗಿರುತ್ತೆ, ಅವನು ನನಗೆ ಒಳ್ಳೆ ಗಂಡ ಆಗಬಲ್ಲ ಅಂತ ಅನ್ನಿಸ್ತು ಅವಳಿಗೆ.
ಹ್ಮ್ ಹ್ಮ್ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಹೇಗೆ ಅಂತ ಹೇಳ್ತೀರಿ?
ಸರ್, ಹೆಂಡತಿನ ಅವಳು ಹೇಗಿರ್ತಾಳೋ ಹಾಗೆ ಬಿಟ್ಬಿಡ್ಬೇಕು ಸರ್.
ಹಾ
ಯಾಕಂದರೆ ಜೀವ ಜೀವಕ್ಕೆ ಭೇದವು, ಪ್ರತಿಯೊಬ್ಬರು ಡಿಫ್ರೆಂಟ್.
ಹ್ಮ್ ಹಾ ಹಾ
ಆ ಹೆಂಡತಿ ನಾನು ಅನ್ಕೊಂಡಿರೋ ಥರ ಅವಳು ಇರಬೇಕು ಅನ್ನೋದು ತಪ್ಪಾಗತ್ತೆ.
ಹ್ಮ್
ಅವಳು ಹೇಗಿರ್ತಾಳೋ ಹಾಗೆ ಒಪ್ಕೋಬೇಕು ನಾವು.
ಹ್ಮ್
ಅವಳೇನು ಕೆಟ್ಟ ದಾರಿಯಲ್ಲಿ ಹೋಗಿರಲ್ಲ, ಕೆಟ್ಟದ್ದು ಯೋಚನೆ ಮಾಡಲ್ಲ, ಅವಳು ಒಳ್ಳೇದನ್ನೇ ಯೋಚನೆ ಮಾಡ್ತಾಳೆ, ಗಂಡನ್ನ ಪ್ರೀತಿಸ್ತಾಳೆ ಅವಳು.
ಹ್ಮ್ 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 ಹ್ಮ್
ಆದರೆ ಅವಳು ಅವಳಾಗೇ ಇರಬೇಕು ಅಷ್ಟೇ. ಅವಳು ನಾನು ಅಂದ್ಕೊಂಡು ನಾನು ಅನ್ಕೊಂಡಿರೋ ಹೆಂಡತಿಯ ಆ ಥರ ಇರಬೇಕು ಅಂತ ನಾವು ಬಲವಂತ ಅವಳು ಮೋಲ್ಡ್ ಮಾಡೋಕೆ ಹೋಗ್ತೀವಲ್ಲ, ಅಲ್ಲೇ ನಾವು ಇರೋದು.
ಹ್ಮ್ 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 ಓಹೋ, ಅವ್ರವ್ರ ಇದಕ್ಕೆ ಬೆಲೆ ಕೊಡ್ಬೇಕು.
ಹಾಂ ಹೌದು,
ಹಾ
ಅವರವರ ಅಭಿಪ್ರಾಯಗಳು, ಅವರ ಕೆಲಸ ಮಾಡೋದು ಒಂದೇ, ಆದರೆ ದಾರಿಗಳು ಮಾತ್ರ ಬೇರೆ ಬೇರೆ ಇರುತ್ತೆ. ಸಂಪಾದನೆ ಮಾಡಬೇಕು, ಚೆನ್ನಾಗಿ ಸುಖವಾಗಿರ್ಬೇಕು ಅಂತಾನೆ ಎಲ್ಲರ ಮನಸ್ಸಲ್ಲಿ ಇರೋದು.
ಹ್ಮ್
ಬಟ್ ನಮ್ಮ ನಮ್ಮ ಅದ ನಾವು ಅಪ್ರೋಚ್ ಇದೆಯಲ್ಲ, ಅದು ನಮ್ಮದೇ ಬೇರೆ, ಅವ್ರದ್ದೇ ಬೇರೆ ಅಷ್ಟೇ.
ಹ್ಮ್
ನೀ ಹೀಗೆ ಇರು, ಹಾಗೆ ಇರು, ಹಾಗೆ ಮಾಡು ಅಂತಂದರೆ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಗೆ ನಾಂದಿ ಅದು.
ಹಾ. ಇಬ್ರು ಒಂದೇ ಮನೆಗೆ ಒಂದೇ ಮನ್ಸಿಗೆ ದುಡಿತಾ ಇರ್ತೀರಿ ಅಲ್ವಾ?
ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಅದ್ಯಾಕೆ ಬೇರೆ ಅನ್ಕೋಬೇಕು ಅಂತ.
ಹಾಂ ಹಾಂ, ಅದೇನೇ ನಿಜ.
ಹಾ, ಓ, ಅದ್ಭುತವಾಗಿದೆ. ಹಾಗಾದ್ರೆ ನಿಮ್ಮ ದಾಂಪತ್ಯದ ಗುಟ್ಟು, ಸುಖದ ಗುಟ್ಟು ಇಲ್ಲಿದೆ ಅಂತ ಹೇಳ್ತೀರಿ. ಹೊಂದಾಣಿಕೆ ಬಹಳ ಮುಖ್ಯ.
ಹಾಂ, ಹೊಂದಾಣಿಕೆ ಹೊಂದಾಣಿಕೆ ಅಂತಂದರೆ ಅದೇ ಒಬ್ರು ಒಬ್ರು ತುಂಬ ಆಳವಾಗಿ ಹೋಗ್ಬಿಟ್ಟು ಸ್ಟಡಿ ಮಾಡೋದು, ಅವ್ರನ್ನ ಸರಿದಾರಲ್ಲಿ ಅವ್ರು ಸರಿಯಾಗಿಲ್ಲ, ನಾ ಸರಿದಾರ ನಡೆಸ್ತೀನಿ ಅಂತ ನಾವು ನಾವೇ ಅಂದ್ಕೊಳ್ಳೋದು.
ಓಹೋ ಹೋ ಹ್ಮ್ ಹಾ
ಅವ್ರು ಸರಿಯಾಗಿ ಇರ್ತಾರೆ, ಸುಮ್ಮನೆ ಏನೋ ಒಂದು ಹೇಳೋದು. ಆ ನನ್ನ ನನ್ನ ದೃಷ್ಟಿಯಲ್ಲಿ ನೀ ಈ ಥರ ಇರಬೇಕಾಗಿತ್ತು, ನೀ ಹೀಗಿಲ್ಲ ಹೀಗಿರಬೇಕು ಅನ್ನೋದು ತಪ್ಪು.
ಓಹೋ, ಅದು ನಮ್ಮ ದೃಷ್ಟಿಕೋನ.
ಹೌದು ಹೌದು.
ಓಕೆ. ಹಾ ಹಾ
ಈಗ ಅವಳು ಏನೋ ಒಂದು ಕೆಲಸ ಮಾಡ್ತಾ ಇರ್ತಾಳೆ, ನನ್ನ ಹೆಂಡತಿ, ಇವಳು ಯಾಕೆ ಇದು ಮಾಡ್ತಾಳೆ ಸುಮ್ಮನೆ, ಅದರೊಳಗಿಂದ ಒಂದು ಹತ್ತು ಪೈಸೆ ಆದಾಯ ಬರಲ್ಲ, ಸುಮ್ಮನೆ ಬೆಳಗಿನ ಸಾಯಂಕಾಲ ತನಕ ವೇಸ್ಟು ಅಂತ ಅನ್ಬಾರ್ದು.
ಹ್ಮ್ ಹ್ಮ್ ಹಾ ಹಾ ಹಾ
ಅದು ಅವಳಿಗೆ ಖುಷಿ ತರುವಂಥ ವಿಚಾರ ಆಗಿರುತ್ತೆ.
ಹ್ಮ್ ಹ್ಮ್
ಎಲ್ಲವನ್ನೂ ಕೂಡ ದುಡ್ಡಿಂದ ಅಳಿ ಅಳಿಬಾರ್ದು ಅನ್ನೋದು ಗೊತ್ತಲ್ಲ ನಿಮಗೆ ಅಲ್ವೇ?
ಹೌದು. ಹ್ಮ್
ಸಂಬಂಧಗಳು ಇರುತ್ತೆ, ಅದೇನೇ ಅದೇನೇನೇ ಇರಲಿ, ಅವರವರ ಭಾವನೆಗಳಿಗೆ ನಾವು ಗೌರವ ಕೊಡಬೇಕು ಅಷ್ಟೇ.
ಹ್ಮ್ ಸುಖ ಅಂದ್ರೆ ಏನ್ ಸರ್ ನಿಮ್ಮ ದೃಷ್ಟಿಕೋನದಲ್ಲಿ?
ಸುಖ ಅಂತಂದರೆ ಏನು ದೊಡ್ಡ ಮನೆ ಕಟ್ಕೊಂಡು ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಇದು ಬ್ಯಾಂಕ್ ಅಕೌಂಟ್ ಹಾಕ್ಕೊಂಡ್ಬಿಟ್ಟು ಮನೆಯಲ್ಲಿ ಒಳ್ಳೊಳ್ಳೆ ಕಾರುಗಳು ಎಲ್ಲ ಇಟ್ಕೊಂಡ್ಬಿಟ್ರು ಸುಖ ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಒಂಥರ ಚುಮು ಚುಮು ಚಳಿಯೊಳಗೆ ಒಂದು ಲೋಟ ಕಾಫಿ ಕುಡಿಯೋದ್ರೊಳಗಿರೋ ಸುಖ ಅತ್ಯಂತ ಫೈನ್, ಅದು ಚೆನ್ನಾಗಿರುತ್ತೆ.
ಹ್ಮ್ <laughs> ಬಟ್
ಮಳೆ ಬರ್ತಾ ಇರುತ್ತೆ, ಆವಾಗ ಕಾರಲ್ಲಿ ಹೋಗ್ಬಿಟ್ಟು ವೈಪರ್ ಹಾಕೊಂಡು ಒಂದು ಮ್ಯೂಸಿಕ್ಕನ್ನು ಎಂಜಾಯ್ ಮಾಡ್ತಾ ಹೋಗ್ತಾ ಇರೋದು ಸುಖ. ಒಬ್ಬೊಬ್ರಿಗೆ ಒಂದೊಂದು ಥರ ಇರತ್ತೆ.
ಹ್ಮ್ ಸಿಂಪಲ್.
ಒಂದು ಒಳ್ಳೆ ಹಣ್ಣು, ಒಂದು ಮಾವಿನ ಹಣ್ಣಾಗಿರ್ಬೋದು, ಇನ್ನೊಂದು ಏನು ಕಿತ್ತಳೆ ಹಣ್ಣಾಗಿರ್ಬೋದು, ಹೊರಗಡೆ ಕೂತ್ಕೊಂಡು ಹೊರಗಡೆ ನೋಡ್ತಾ ತಿಂತಾ ಇರೋ ಸುಖ ಆಗುತ್ತೆ ಇರುತ್ತೆ.
ತುಂಬಾ ಜನ ಹೆಣ್ಮಕ್ಳಿಗೆ ಮದುವೆ ಆದ್ಮೇಲೆ ತಟಸ್ಥ ಆಗ್ಬಿಡ್ತಾರೆ ಎಲ್ಲ, ಅಂದ್ರೆ ಇನ್ನೇನಾಯ್ತು ಅನ್ನೋ ಭಾವನೆ ಬಂದ್ಬಿಡುತ್ತೆ. ನೀವು ಇನ್ನೂ ನಿಮ್ತನನ ಬಿಡದೆ ನೀವೇನ್ ಕನ್ಸ್ ಕಟ್ಟಿದ್ರಿ ಅದನ್ನೆಲ್ಲ ಕಟ್ಟಿದಿರಿ ಲೈಫಲ್ಲಿ, ಇನ್ನೂ ಮುನ್ನುಗ್ತಾನೆ ಇದ್ದೀರಿ. ಇದನ್ನ ಹೇಗೆ ಮೈಗೂಡಿಸ್ಕೊಂಡ್ರಿ ನೀವು ಅಂತ?
ಹೌದು, ಇದು ತುಂಬಾ ಒಳ್ಳೆಯ ಪ್ರಶ್ನೆ.
ಹ್ಮ್
ಅಂದ್ರೆ ಈ ಒಳಗಿನ ಚಡಪಡಿಕೆ ಅನ್ನೋದಿದೆಯಲ್ಲ, ಬಹಳ ಮುಖ್ಯವಾದದ್ದು.
ಹ್ಮ್ ಹ್ಮ್
ನಮ್ಮ ಒಳಗೊಂದು ತುಡಿತ ನಿರಂತರವಾಗಿರ್ಬೇಕು.
ಹ್ಮ್
ಇದನ್ನ ನಾನು ತುಂಬಾ ಜನ ಗೃಹಿಣಿಯರಲ್ಲಿಯೂ ನೋಡ್ತೀನಿ.
ಹ್ಮ್
ಯಾರಿಗೆ ಆ ಒಳಗಿನ ಒಂದು ತುಡಿತ ಇರುತ್ತೋ ಅವರು ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಒಂಥರ ಪುಟಿದೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದು ರೆಸಿಲಿಯಂಟ್ ಮೈಂಡ್ಸೆಟ್ ಅಂತ ಹೇಳ್ತೀವಿ, ಆ ಅಲ್ಲಿಂದ ಎದ್ದು ಬರ್ತಾರೆ ಎಂಥ ಪರಿಸ್ಥಿತಿಯಲ್ಲಿ. ಈಗ ನನಗನ್ಸುತ್ತೆ ನಂದು ಅಂಥ ಒಂದು ಮನಸ್ಥಿತಿ ಇತ್ತೇನೋ ಅಂತ ಎಂತಹ ಸಂದರ್ಭಗಳಲ್ಲಿಯೂ.
ಹ್ಮ್
ಅಂದ್ರೆ ಇಲ್ಲ, ನನಗೆ ಬೇಕಾದಷ್ಟು ಸವಾಲುಗಳು ನನ್ನ ಜೀವನದಲ್ಲೂ ಬಂತು, ಬೇಕಾದಷ್ಟು ಸಂಕಷ್ಟಗಳು ನನ್ನ ಜೀವನದಲ್ಲಿ ಬಂತು.
ಹ್ಮ್
ಆದರೆ ಎಲ್ಲ ಸಂದರ್ಭದಲ್ಲಿಯೂ ನನ್ನನ್ನು ನಾನು ಕುಸಿಯದ ಹಾಗೆ ನೋಡ್ಕೊಂಡಿದ್ದು ನನ್ನೊಳಗಿನ ಒಂದು ಆತ್ಮವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಇದು ಹೇಳಿದಾಗೆ ಎಷ್ಟೋ ಸರಿ ತಟಸ್ಥ ಆಗ್ಬಿಡ್ತಾರೆ, ಇದೇನು ಆ ಆ ಮನಸ್ಥಿತಿಯನ್ನ ಕಳ್ಕೊಂಡ್ಬಿಡ್ತಾರೆ, ಅಂದ್ರೆ ನಾನು ಇಷ್ಟಕ್ಕೆ ಅಂತ ಸೀಮಿತಗೊಳಿಸ್ಕೋತಾರೆ.
ಹ್ಮ್ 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 ಹ್ಮ್
ನಾನು ಯಾವಾಗ್ಲೂ ಹೇಳ್ತೀನಿ, ನಮ್ಮನ್ನ ನಾವು ಇಷ್ಟಕ್ಕೆ ಅಂತ ಲಿಮಿಟ್ ಮಾಡ್ಕೊಳ್ಬಾರ್ದು.
ಹ್ಮ್ ಹ್ಮ್
ಯಾವಾಗ ನಾವು ನಾನಿಷ್ಟಕ್ಕೆ ನನಗಿಷ್ಟೇ ಸಾಧ್ಯ ಅನ್ಕೋತೀವೋ ಮುಂದೆ ಏನು ಮಾಡೋದೇ ಇಲ್ಲ ನಾವು.
ಹ್ಮ್ ಹ್ಮ್
ಹಾಗಲ್ಲ, ನನ್ ನನಗೆ ನಾನಿಂದ ಇದನ್ನೆಲ್ಲ ಮಾಡಬಲ್ಲೆ, ನನಗಿದು ಸಾಧ್ಯ ಅಂದ್ರೆ ಈ ನನ್ನನ್ನು ನಾನು ಲಿಮಿಟ್ಗೊಳಿಸ್ಕೊಳ್ದೇ ಇದ್ದೆ.
ಹ್ಮ್
ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಇದು ಬಹಳ ಜನ ಮಹಿಳೆಯರಿಗೆ ಅನಿಸ್ತಿರುತ್ತೆ.
ಹ್ಮ್ ಹ್ಮ್
ನಾವು ಒಂದು ಒಂದು ಪರಿಸ್ಥಿತಿಯಲ್ಲಿ ಬದುಕ್ತಾ ಇರ್ತೀವಿ, ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇರ್ತೀವಿ, ನಾವು ಒಂದು ರೀತಿಯಿಂದ ಇರ್ತೀವಿ. ಆದರೆ ನಮ್ಮ ಒಳಗೆ ಅದು ಇಷ್ಟ ಇಲ್ಲ. ಆಗ ಒಳಗೆ ಹೇಳ್ತಾ ಇದೆ, ನಾನು ಹೀಗೆ ಬದುಕಬಾರದು, ನಾನು ಹೀಗೆ ಬದುಕಬಾರದು, ಹೀಗೆ ಇರಬಾರ್ದು, ನಾನು ಆ ಎಚ್ಚರ ಅನ್ನೋದಿದೆಯಲ್ಲ, ನಾನು ಹೀಗಿರಬಾರ್ದು, ನಾನು ಇನ್ನೂ ಬೇರೆ ರೀತಿಯಿಂದ ಇರಬೇಕು, ನಾನು ಆ ರೀತಿಯಿಂದ ಬದಲಾಗಬೇಕು. ಅಂದರೆ ನಮ್ಮನ್ನು ನಾವು ನಿರಂತರವಾಗಿ ಇಂಪ್ರೂವ್ ಮಾಡ್ಕೊಳ್ಳೋದಿದೆಯಲ್ಲ, ಇದು ಇದ್ದಾಗ ನಾವು ಖಂಡಿತ ಬದಲಾಗ್ತೀವಿ. ನಾವು ಎಷ್ಟೋ ಜನರನ್ನ ನೋಡ್ತೀವಿ, ಇದ್ದಾಗೆ ಇದ್ಬಿಡ್ತಾರೆ, ಎಷ್ಟೋ ವರ್ಷಗಳ ಮೇಲೂ ಅವ್ರು ಇದ್ದಂಗೆ ಇರ್ತಾರೆ. ಆದ್ರೆ ಆ ಇದ್ದಂಗೆ ಇದ್ ಇರೋದಕ್ಕೂ ನಾವೇ ಬದಲಾಗೋದಕ್ಕೂ ತುಂಬ ದೊಡ್ಡ ವ್ಯತ್ಯಾಸವನ್ನ ನಾವು ನಮ್ಮ ಬದುಕಿನ ಪ್ರಯಾಣದಲ್ಲಿ ನೋಡ್ತೀವಿ. ನಾವು ಇದ್ದಂಗೆ ಇರೋದಕ್ಕಿಂತ ಬದಲಾಗ್ತಾ ಬರೋದಿದೆಯಲ್ಲ, ಅದು ಬಹಳ ಖುಷಿಯನ್ನು ಕೊಡುತ್ತೆ. ಮತ್ತು ಆ ಬದಲಾವಣೆಯ ಪ್ರೋಸೆಸ್ ನಮ್ಮನ್ನ ಬೇರೆ ಬೇರೆ ಹಂತಕ್ಕೆ ಕರ್ಕೊಂಡು ಬಂದು ನಿಲ್ಲಿಸುತ್ತೆ.
ಈ ತಂದೆ ತಾಯಿಗಳು ಕೂಡ ಒಂದು ಯೋಚನೆ ಮಾಡೋದಿದೆ, ಮದುವೆ ಮಾಡಿ ಕೊಟ್ಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿಯುತ್ತೆ ಅಂತ ಅನ್ಕೊಂಡು ನಿನ್ನ ಆಸೆಗಳೇನು, ನೀನ್ ಏನಾಗ್ಬೇಕಂತಿದ್ಯಾ, ನಿಜಕ್ಕೂ ನೀನೇನು ಅನ್ನೋದನ್ನ ಬಿಟ್ಬಿಟ್ಟು ಮದುವೆ ಮಾಡಿ ಕೈ ತೊಳ್ಕೊಂಡ್ಬಿಡ್ತಾರೆ ಅಂತ ಎಲ್ಲಾದ್ರೂ.
ಖಂಡಿತ ಈ ಕಾಲದಲ್ಲೂ ಹೀಗೆ ಯೋಚನೆ ಮಾಡ್ತಾರಲ್ಲ ಅಂತ ನಂಗೆ ಆಶ್ಚರ್ಯ ಆಗುತ್ತೆ.
ಹ್ಮ್
ಆಮೇಲೆ ಮಕ್ಕಳ ಮದುವೆಯನ್ನ ತಂದೆ ತಾಯಿ ತುಂಬಾ ದೊಡ್ಡ ಜವಾಬ್ದಾರಿಯಾಗಿಯೂ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಮದುವೆ ಅನ್ನುವ ಒಂದು ವ್ಯವಸ್ಥೆಯೇ ಬ ಬದಲಾದ ಕಾಲದಲ್ಲಿ ನಾವಿದ್ದೀವಿ.
ಹ್ಮ್.
ಬಹಳ ಬದಲಾಗೋಗಿದೆ ಮದುವೆ ಅನ್ನುವಂಥದ್ದು.
ಹ್ಮ್.
ಆಮೇಲೆ ಹುಡುಗ ಹುಡುಗಿ ಅವ್ರಿಗೆ ಇಚ್ಛೆ ಪಟ್ಟವರನ್ನ ಅವ್ರು ಮದುವೆ ಆಗ್ತಾ ಇದ್ದಾರೆ. ಮದುವೆಯನ್ನ ನೋಡುವ ಕ್ರಮ ಬದಲಾಗ್ತಾ ಇದೆ.
ಹ್ಮ್.
ಮದುವೆ ರೀಡಿಫೈನ್ ಮಾಡ್ಬೇಕಾದ ಕಾಲದಲ್ಲಿದ್ದೀವಿ.
ಹ್ಮ್.
ಸುಮ್ಮನೆ ಮಗ ಹುಡುಗ ಹುಡುಗನಿಗೆ ಮದುವೆ ಆಗ್ಲಿಲ್ಲ ಅನ್ನೋದು, ಹುಡುಗಿಗೆ ಮದುವೆ ಆಗ್ಲಿಲ್ಲ ಅನ್ನೋದು ತಂದೆ ತಾಯಿಯ ಒಂದು ದೊಡ್ಡ ಸಮಸ್ಯೆ ಏನು ಅನ್ನೋ ಥರದಿಂದ ಮಾಡ್ತಾರೆ.
ಹ್ಮ್.
ಆಮೇಲೆ ಹುಡುಗ ಹುಡುಗಿ ಹೊಂದ್ಕೊಳ್ಳಿ ಅಂದ್ರೆ ಒಂದು ಹಂತಕ್ಕೆ ಮಕ್ಕಳನ್ನ ಪ್ರಬುದ್ಧರನ್ನಾಗಿ ಬೆಳೆಸಿದ್ರೆ ಮುಂದಿನ ಒಂದು ಜೀವನವನ್ನ ಅವರನ್ನು ರೂಪಿಸ್ಕೊಂಡು ಹೋಗ್ತಾರೆ.
ಹ್ಮ್.
ತುಂಬಾ ಅತಿಯಾದ ರೀತಿಯಿಂದ ನಾವು ಇನ್ವಾಲ್ವ್ ಆಗ್ಬೇಕಾದ ಅಗತ್ಯತೆ ಇಲ್ಲ. ಇದು ತಂದೆ ತಾಯಿ ಅರ್ಥ ಮಾಡ್ಕೋಬೇಕು.
ಹ್ಮ್.
ಎಲ್ಲದಕ್ಕೂ ಸಮಸ್ಯೆಗಳಾದ್ರೆ ಮಾಡಿದ್ರೆ ಅಯ್ಯೋ ಮಕ್ಕಳಿಗೆ ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದವರೆಗೆ ಜೀವನ ಮಾಡಿರ್ತಾರೆ, ಅವರು ಓದಿರ್ತಾರೆ, ಅವ್ರು ಕೆಲಸ ಮಾಡ್ತಾ ಇರ್ತಾರೆ, ಅವರಿಗೆ ಏನ್ ಬೇಕಾಗಿದೆ, ಒಂದು ಭಾವನಾತ್ಮಕವಾದ ಬೆಂಬಲ ಬೇಕಾಗಿದೆ.
ಹ್ಮ್.
ಆದ್ರೆ ತಂದೆ ತಾಯಿ ವಿಪರೀತವಾದ ಇಂಟರ್ಫಿಯರ್ ಆಗ್ಬೇಕಾದ ಅಗತ್ಯತೆ ಇಲ್ಲ.
ಹ್ಮ್.
ಯಾವುದೇ ಮಕ್ಕಳ ಬದುಕಿನಲ್ಲಿಯೂ ತಂದೆ ತಾಯಿಯ ವಿಪರೀತವಾದ ಇಂಟರ್ಫಿಯರೆನ್ಸಿನ ಅಗತ್ಯತೆ ಇಲ್ಲ ಅಂತ ನನಗನ್ಸುತ್ತೆ. ಅಂದ್ರೆ ನಾವು ಕೊಡ್ಬೇಕಾಗಿದ್ದು ನಿಂಗೆ ನಾನಿದ್ದೇನೆ ಅನ್ನೋ ಭರವಸೆ ಮಾತ್ರವೇ ಹೊರತು ಅವ್ರು ಏನೋ ತಪ್ಪು ಮಾಡಿದಾಗ, ಏನೋ ಕಷ್ಟ ಆದಾಗ ಇಲ್ಲ ಹೀಗ್ ಮಾಡು ಹೀಗ್ ಮಾಡಬಹುದು ಅಂತ ಅನ್ನುವ ಒಂದು ಮಾರ್ಗದರ್ಶನವೇ ಹೊರತು ಅದನ್ನು ಬಿಟ್ಟು ಅವರ ದಿನನಿತ್ಯದ ಚಟುವಟಿಕೆಗಳಲ್ಲಿ ಏನ್ ಮಾಡಿದೆ, ಏನ್ ಉಂಡೆ, ಏನ್ ತಿಂದೆ, ಓ ಹಂಗಾಯ್ತಾ ಹಿಂಗಾಯ್ತಾ, ಇದರ ಅಗತ್ಯತೆ ಖಂಡಿತವಾಗಿಯೂ ಇಲ್ಲ.
ಹ್ಮ್.
ಆ ಅತಿಯಾದ ಇಂಟರ್ಫಿಯರೆನ್ಸ್ ಇಂದ ಮಕ್ಕಳಿಗೂ ಹೊರೆ, ತಂದೆ ತಾಯಿಗೂ ಕೂಡ ಸ್ಟ್ರೆಸ್.
ಈಗ ಇಲ್ಲೊಂದು ಒಂದು ಸಮಸ್ಯೆ ಬರ್ತದೆ. ಒಂದೇನಂದ್ರೆ ತಂದೆ ತಾಯಿ ಜೊತೆ ನಿರರ್ಗಳವಾಗಿ ಆರಾಮಾಗಿ ತನ್ನ ಕನಸುಗಳನ್ನ ಬಿಚ್ಚಿಡ್ಬೋದು ಆ ಹುಡುಗಿ. ಈಗ ಇನ್ನೊಂದ್ ಮನೆಗೆ ಬರ್ತಾರೆ ಮದುವೆ ಆದ್ಮೇಲೆ, ಅಲ್ಲಿ ಪರಿಸ್ಥಿತಿಗಳು, ಅಲ್ಲಿ ಒತ್ತಡಗಳು, ಅಲ್ಲಿ ಆರ್ಥಿಕ ಪರಿಸ್ಥಿತಿ ಆ ಬದಲಾಗಿರುತ್ತೆ ಅಥವಾ ಹೊಂದ್ಕೋಬೇಕಾಗತ್ತೆ. ಹೊಂದ್ಕೊಂಡ್ರೆ ಒಳ್ಳೆಯವಳು ಅಂತೀವಿ, ಹೊಂದ್ಕೊಳ್ಳದೆ ತಂದೆ ತಾನು ಸಾಧಿಸಿದ್ರೆ ಇದೇನ್ರಿ ಮನೆಗೆ ಏನು ಕಲ್ಸೇ ಇಲ್ವಾ ಇವಳಿಗೆ ಅಂತಾನೂ ಅಂತೀವಿ. ಹೇಗೆ ಇದರಿಂದ ಎರಡು ಸಂದಿಗ್ಧ ಪರಿಸ್ಥಿತಿಗಳು?
ಆ, ಒಂದು ನಾನು ಈಗಾಗಲೇ ಹೇಳಿದ ಹಾಗೇನೆ ಆಪ್ತ ಸಲಹೆಯನ್ನ ಒಂದು ತಗೊಂಡ ಹಾಗೇನೆ ಆ ಒಂದು ಹೊಸ ಮನೆಯ ವಾತಾವರಣಕ್ಕೆ ಒಬ್ಬಳು ಹೊಂದ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಹಿಡಿಯತ್ತೆ.
ಹ್ಮ್.
ಆ ಸಮಯವನ್ನ ಮನೆಯವರು ಕೊಡಬೇಕು ಅವಳಿಗೆ.
ಹ್ಮ್.
ಬಂದು ಮಾರನೇ ದಿನವೇ ಅವಳು ತಕ್ಷಣ ಎಲ್ಲರನ್ನೂ ಹೊಂದಿಸ್ಕೊಂಡು ಮಾಡ್ತಾಳೆ ಅಂತ ಏನೂ ಇಲ್ಲ.
ಹ್ಮ್.
ಇನ್ನೊಂದು ಒಂದು ಮನಸ್ಥಿತಿ ಇದೆ, ಅವು ಅವಳು ಕೂಡ ಎಲ್ಲರಿಂದಲೂ ಮೆಚ್ಚುಗೆ ಗಳಿಸ್ಕೊಳ್ಳೋದಕ್ಕೆ ಅವಳು ಎಫರ್ಟ್ ಹಾಕ್ತಾಳೆ.
ಹ್ಮ್ ಹ್ಮ್ ಹ್ಮ್.
ಅವಳು ಗಂಡನ ಮನೆಗೆ ಬಂದ ತಕ್ಷಣ ಎಲ್ಲರೂ ಅವಳನ್ನು ಗಮನಿಸ್ತಾರೆ.
ಹ್ಮ್. ಹ್ಮ್.
ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎಲ್ಲರೂ ಇವಳು ಹೇಗಿರ್ತಾಳೆ, ನೆಂಟರು ಇಷ್ಟರು ಎಲ್ಲರೂ ಕೂಡ ಅವಳನ್ನು ಗಮನಿಸ್ತಾರೆ.
ಹ್ಮ್. ಹ್ಮ್.
ಹೊಸಬಳೊಬ್ಬಳು ಸೊಸೆಯಾಗಿ ಬಂದಿದ್ದಾಳೆ ಅಂತ.
ಹ್ಮ್.
ಆ ಎಲ್ಲರೂ ನನ್ನನ್ನು ಗಮನಿಸ್ತಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಿರುತ್ತೆ.
ಹ್ಮ್.
ಹಾಗಾಗಿ ಅವಳ ನಡೆನುಡಿಯಲ್ಲಿ, ಅವಳ ವರ್ತನೆಯಲ್ಲಿ, ಅವಳು ಮಾತನಾಡೋ ರೀತಿಯಲ್ಲಿ ಎಲ್ಲ ಒಂದು ಒಂದು ಪ್ರಜ್ಞಾಪೂರ್ವಕವಾದ ಎಚ್ಚರವನ್ನು ಅವಳು ಹೊಂದಿರ್ತಾಳೆ.
ಹ್ಮ್.
ಹಾಗೆ ಜಾಣೆಯಾದವಳು ಹಾಗೆಲ್ಲ ಹೊಂದ್ ಇದ್ಕೊಂಡು ಅವಳು ಒಂದು ಹೊಸ ಬದುಕನ್ನ ತನ್ನದೇ ಆದ ರೀತಿಯಿಂದ ರೂಪಿಸ್ಕೊಳ್ತಾ ಹೋಗ್ತಾಳೆ.
ನಮ್ಮ ಅತ್ತೆಯ ಸ್ವಭಾವ ಏನು, ನಮ್ಮ ಮಾವ ಹೇಗಿರ್ತಾರೆ, ಗಂಡನ ಮನೆಯ ವಾತಾವರಣ ಹೇಗೆ, ಇಲ್ಲಿನ ಆಚರಣೆ ಹೇಗೆ, ಇಲ್ಲಿನ ಸಂಪ್ರದಾಯ ಹೇಗೆ, ಊಟ ತಿಂಡಿ ಹೇಗೆ, ಇದು ಎಲ್ಲವನ್ನು ಸೂಕ್ಷ್ಮಮತಿಯಾದ ಜಾಣೆಯಾದ ಹುಡುಗಿ ಗ್ರಹಿಸಿರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವಳು ಆ ಮುಂದಿನ ಒಂದು ಪ್ರಯಾಣವನ್ನ ಆರಂಭಿಸೋದಕ್ಕೆ ಹೇಗೆ ಗಂಡನ ಮನೆಗೆ ಬಂದಿರ್ತಾಳಲ್ಲ, ಬರೋದಕ್ಕಿಂತ ಮುಂಚೆ ಮಾನಸಿಕವಾಗಿ ಒಂದು ಸಿದ್ಧತೆ ಮಾಡ್ಕೊಂಡೇ ಬಂದಿರ್ತಾಳೆ.
ಹ್ಮ್ ಹ್ಮ್
ಅದಕ್ಕೆ ತುಂಬಾ ಹುಡುಗಿಯರು ಮದುವೆಗೆ, ನಮ್ಮ ಹುಡುಗಿ ಇನ್ನು ಮದುವೆಗೆ ಸಿದ್ಧ ಇಲ್ಲ, ನಮ್ಮ ಹುಡುಗ ಇನ್ನು ಮದುವೆಗೆ ಸಿದ್ಧ ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಮದುವೆಗೆ ಸಿದ್ಧ ಆಗೋದು ಅಂದ್ರೆ ಏನು?
ಹ್ಮ್
ಒಂದು ಹಣಕಾಸಿನ ಸಿದ್ಧತೆ, ಇನ್ನೊಂದು ನಾನು ಬೇರೆ ಬೇರೆಯವರ ಜೊತೆಗೆ ಹೇಗೆ ಹೊಂದಿಕೊಳ್ಳಬೇಕು ಎನ್ನುವ ಸಿದ್ಧತೆಗಳನ್ನು ಕೂಡ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಕೇವಲ ಗಂಡನಿಗೊಂದೇ ಹೊಂದ್ಕೊಂಡೆ, ಗಂಡ ಒಬ್ಬನೇ ಇದ್ರೆ ಆಯ್ತು ಅನ್ನುವಂಥದ್ದಲ್ವಲ್ಲ.
ಹ್ಮ್ ಹ್ಮ್
ಆ ಇಡೀ ಮನೆಯ ಜೊತೆಗೆ ತಾನು ಹೇಗೆ ಹೊಂದ್ಕೊಳ್ತೀನಿ ಎನ್ನುವ ಮಾನಸಿಕ ಸಿದ್ಧತೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಮ ಒಂದು ಹುಡುಗಿ ವಯಸ್ಸಾಗಿದೆ, ಮದುವೆಗೆ ಬಂದಿದ್ದಾಳೆ ಅಂದಾಗ ಅವಳನ್ನ ಮಾನಸಿಕವಾಗಿ ಇಂತಹ ಒಂದು ಹೊಸ ಪರಿಸರಕ್ಕೆ ಹೊಂದಿಕೊಳ್ಳುವ ರೀತಿಯಿಂದ ಸಿದ್ಧಗೊಳಿಸೋದು ಪಾಲಕರ ಕರ್ತವ್ಯ ಅಂತ ಅನ್ಕೋತೀನಿ.
ಹ್ಮ್ ಹ್ಮ್ ಹ್ಮ್
ಅದು ಆಗ್ಲೇಬೇಕಾಗಿದೆ. ಒಂದು ಕುಟುಂಬ ಅಂದ್ರೆ ಹಾಗೆ ಇಲ್ಲ. ಇನ್ನೊಂದು ಕುಟುಂಬಕ್ಕೆ ಮೊದಲು ಅರ್ಥ ಮಾಡಿಸ್ಬೇಕು, ಅವ್ರ ಮನೆಯ ಆಹಾರ ಬೇರೆ ಇರುತ್ತೆ, ಅವ್ರ ಮನೆಯ ಅಡುಗೆಯ ರುಚಿ ಬೇರೆ ಇರುತ್ತೆ, ಅವರು ಮಾತನಾಡುವ ಶೈಲಿ ಬೇರೆ ಇರುತ್ತೆ, ಅವರ ವರ್ತನೆಗಳು ಬೇರೆ ಇರುತ್ತೆ, ಅವರ ದಿನಚರಿಗಳು ಬೇರೆ ಇರಬಹುದು.
ಹ್ಮ್ ಹ್ಮ್
ಅವು ಅವು ಎಲ್ಲವನ್ನೂ ಕೂಡ ನಾನು ನನ್ನದೇ ಆದದ್ದನ್ನು ನಾನು ಹೊಂದಬಹುದು, ಬೇರೆ ಅವ್ರದ್ದು ಅವರಲ್ಲಿರುವ ಒಳ್ಳೆಯ ಸಂಗತಿಯನ್ನು ನಾನು ಸ್ವೀಕರಿಸಬಹುದು. ಇಂಥ ಒಂದು ತಾಳ್ಮೆಯಿಂದ ಸಮಯ ಕೊಟ್ಟು ವಿವೇಕಯುತವಾಗಿ ವರ್ತಿಸಬೇಕಾದ ಅಗತ್ಯತೆ ಇದೆ. ಹಾಗಾಗಿ ಹೊಸ ಜೀವನವನ್ನ ಶುರು ಮಾಡ್ತಾ ಇರುವಂಥ ಹುಡುಗ ಹುಡುಗಿ ಅವರು ಬೇರೆ ಅವರಿಬ್ಬರೇ ಎಷ್ಟೋ ಪ್ರದೇಶಗಳಿಗೆ ಓಡಾಡ್ತಾರೆ, ಅವರಿಬ್ಬರೇ ಜ ಯಾಕೆಂದ್ರೆ ಅವರಿಬ್ಬರು ಅರ್ಥ ಮಾಡ್ಕೊಳ್ಳೋದೇ ತುಂಬಾ ಇರುತ್ತೆ. ಅವರಿಬ್ಬರು ಅರ್ಥ ಮಾಡ್ಕೊಂಡು ಆದ್ಮೇಲೆ ಆಮೇಲೆ ಉಳಿದ ಗಂಡ ಹೆಂಡತಿ ಮಕ್ಕಳು ಉಳಿದವ್ರದ್ದು ಅರ್ಥ ಆಯ್ತು. ಆ ಅವರಿಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಮಯ ಬೇಕಾಗತ್ತೆ ಸರ್. ಸುಮ್ಮನೆ ಎಷ್ಟೋ ಸರಿ ಇಂಥ ಅವಸರದ ಮದುವೆಗಳೇ ಮುಂದೆ ವಿಚ್ಛೇದನಕ್ಕೆ ಕಾರಣ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ವಿಚ್ಛೇದನವನ್ನು ತಪ್ಪಿಸ್ಬೇಕು ಅಂದ್ರೆ ಅವ್ರು ಅವರು ಅವ್ರಿಗಾಗಿ ಟೈಮ್ ಕೊಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದು ಮತ್ತು ಭಿನ್ನ, ಪ್ರತಿಯೊಬ್ಬರು ಭಿನ್ನ ಅನ್ನೋದು ಪರಮ ಸತ್ಯ, ಅದನ್ನ ಒಪ್ಕೋಬೇಕು.
ಏನಾದ್ರೂ ಮೇಡಮ್ಗೆ ಹೇಳಲಾರದ್ದು ಏನಾದ್ರೂ ಇದೆಯಾ?
ಇಲ್ಲ ಸರ್,
ಏನಾದ್ರೂ ಇದ್ರೆ ಈ ಮೂಲಕ?
ಅವಳು ಗೊತ್ತಿಲ್ಲ, ನಾನು ಅವಳು ಹೆಂಗೆ ನಾನು ಎಲ್ಲೋ ಇರ್ತೀನಿ ಅಂತ ಇಟ್ಕೊಳ್ಳಿ, ನಾ ಏನ್ ಮಾಡ್ತೀನಿ ಅಂತ ಅವಳಿಗೆ ಇಲ್ಲಿಂದಾನೇ ಗೊತ್ತಾಗತ್ತೆ.
ಹೌದಾ?
ಓ, ಅಷ್ಟೊಂದು ನಾನು ಅಂಡರ್ಸ್ಟ್ಯಾಂಡಿಂಗ್ ನನಗೂ ಅವಳು.
ಒಂದೊಂದ್ಸಲ ಭಯನೂ ಆಗುತ್ತೆ,
ಭಯನೂ ಆಗತ್ತೆ ಒಂದೊಂದ್ಸರಿ. ಹೌದು, ಅವಳು ಯಾವಾಗ್ಲೂ ಹೇಳ್ತಿರ್ತಾಳೆ, ನನ್ಗೆ ಗೊತ್ತಿಲ್ಲ ನೀವೇನು ಮಾಡೋಕ್ಕಾಗಲ್ಲ ಅಲ್ಲಿ ಅಂತ.
ಮೇಡಮ್ ಅವರೇ ಬರ್ರಿ ಇಲ್ಲ.
ಈಗ ಕೆಳಗಡೆ ಏನೋ ಕೆಲಸ ಮಾಡಿರ್ತಾಳೆ ಅಂತ ಇಟ್ಕೊಳ್ಳಿ, ನಾ ಮೇಲ್ಗಡೆ ಏನ್ ಮಾಡ್ತಿರ್ತೀನಿ ಅಂತ ಅವಳಿಗೆ ಗೊತ್ತಿರತ್ತೆ.
ಹೆಂಗ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಇವ್ರು ಏನ್ ಹೆಂಗೆ ಅದು ಎಲ್ರಿಗಿನ ನಿಮ್ಗೊಬ್ಬರಿಗೆಲ್ಲ?
ಅಲ್ಲ ಅಲ್ಲ, ಇದೀಗ ಹೇಗಾಗೋಗಿದೆ ಅಂದ್ರೆ, ನಾನು ಯಾವ ಯಾಕೆ ತಮಾಷೆ ಮಾಡ್ತೀನಿ ಅಂದ್ರೆ, ಈ ಮೊಬೈಲ್ ಇರೋದ್ರಿಂದ ಮೊಬೈಲಿನ ಇವರ ಎಲ್ಲ ಬ್ಯಾಂಕಿಂಗ್ ಇದಕ್ಕೂ ನನ್ನ ನಂಬರೇ ಕೊಟ್ಟಿರೋದ್ರಿಂದ
ಹಾ, ನೀವೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀರಿ.
ನನಗೆಲ್ಲವೂ ಗೊತ್ತಾಗೋಗುತ್ತೆ ಅಂತ ಹೇಳ್ತೀನಿ. ಹಂಗೆ ಓ ಟಿ ಪಿ ಬಂದ್ರು ಅದು ನನಗೆ ಬರಬೇಕು, ಹಾಗೆ ಎಲ್ಲವೂ ಬರಬೇಕು. ಮೊಬೈಲ್ ಇರೋದ್ರಿಂದ ಹೆಂಡತಿ ಕೈಯಲ್ಲಿ ಮೊಬೈಲ್ ಇದ್ರೆ ಗಂಡನ್ನ ಎಲ್ಲ ಬ್ಯಾಂಕ್ ಡೀಟೇಲ್ಸ್ಗಳು ಆ ಮೊಬೈಲ್ ಅಟ್ಯಾಚ್ ಮಾಡಿದ್ರೆ ಅಟ್ಟುದು ಗೊತ್ತಾಗೋಗುತ್ತೆ.
ಓ, ಇದೊಂದು ಸೀಕ್ರೆಟ್.
ಖಂಡಿತ ಹೌದು.
ಇದು ಎಲ್ಲರೂ ಮೇಂಟೈನ್ ಮಾಡ್ತಾರೆ ಈಗ ಹಂಗಾರೆ.
ಈಗಂತೂ ಬ್ಯಾಂಕಿಗೆ ಅಟ್ಯಾಚ್ ಮಾಡ್ಬೇಕಲ್ಲ ಮೊಬೈಲ್ ನಂಬರು, ಅದನ್ನ ಹೆಂಡತಿ ತನ್ನ ಮೊಬೈಲ್ ನಂಬರ್ ಕೊಟ್ಲು ಅಂದ್ರೆ ಮುಗ್ದೋಯ್ತು.
ಹ್ಮ್.
ಅದು ಇವ್ರ ವಿಚಾರಕ್ಕೆ ಹಂಗೆ ಅಂತಲ್ಲ, ನಾವು ತುಂಬಾ ತಮಾಷೆಯಾಗಿ ಹೇಳಿ, ತುಂಬಾ ಬಹಳ ಫ್ರ್ಯಾಂಕ್ ಆಗಿ.
ತುಂಬ ಫ್ರ್ಯಾಂಕ್ ಆಗಿದ್ದೀವಿ ಸರ್ ಇಬ್ಬರು ಅಷ್ಟೇ. ಆಮೇಲೆ ನಾನೇನು ಇವಳು ಹೆದರಲ್ಲ, ಅವಳೇ ನಂಗೆ ಹೆದರಲ್ಲ.
ಅವ್ರಿಗೆ ಹೇಳಲಾರ್ದಂಥದ್ದು ಇಲ್ಲಿವರೆಗೆ ಮನ್ಸಲ್ಲೇ ಇಟ್ಕೊಂಡಿರ್ತೀವಿ, ಏನೋ ಹೇಳ್ಬೇಕಂತ.
ಹಾ ಹ್ಮ್
ಇವತ್ತೊಂದು ಅವಕಾಶ ಸಿಕ್ಕಿದೆ, ಹೇಳಿ.
ನಮ್ಮನೆಯವ್ರು ತುಂಬಾ ಒಳ್ಳೆಯವರು.
ದಿವ್ಸಕ್ಕೆ ನೂರು ಸರಿ ಹೇಳ್ತಾರ ಆ?
ತುಂಬಾ ಒಳ್ಳೆಯವರು. ಅದೇ ಅದೇ ಅಂತ ಹೇಳ್ತೀನಿ. ಯಾರಿಗಾದ್ರೂ ಒಂದು ಅವರ ಅಸ್ಮಿತೆ, ಅವರ ಸಿಗ್ನೇಚರ್ ಅಂತ ಇದ್ರೆ ಅದ್ ಹೇಳ್ತೀನಿ, ನಿಮ್ಗೆ ಒಳ್ಳೆತನವೇ ನಿಮ್ಮ ಒಂದು ಆಸ್ತಿ ಅಂತ ಹೇಳ್ತಿರ್ತೀನಿ. ಅಂದ್ರೆ ಅದನ್ನ ಬಿಡಬಾರ್ದು ಅಂತ ಯಾರಿಗಾದ್ರೂ. ಧೈರ್ಯ ಅನ್ನೋದೇ ಅವರ ಒಂದು ಸಿಗ್ನೇಚರ್ ಅಂತ ಅಂದ್ರೆ ಆ ಧೈರ್ಯವನ್ನ ಬಿಡಬಾರ್ದು. ಇವ್ರದ್ದು ಒಳ್ಳೆತನ ಅಂದ್ರೆ ತುಂಬಾ ಮೃದುತ್ವ, ಅದೇ ನಿಮ್ಮ ಸಿಗ್ನೇಚರ್. ನೀವು ಯಾರ್ಯಾರ ಹಂಗೂ ಆಗಕ್ಕಾಗಲ್ಲ, ನೀವು ನೀವು ಹಿಂಗೆ ಇರೋದೇನೆ, ಇದೇ ಸಾಫ್ಟ್ ನೇಚರು, ಇದೇ ಮೃದು ಸ್ವಭಾವ, ಇದು ಹಿಂಗೆ ಇರೋದೇನೆ. ನಾನು ಯಾರ್ಯಾರ ಹಂಗ ಆಗ್ತೀನಿ ಅದ
ಜಗಳ ಬಂದ್ರೆ ಯಾರು ಫಸ್ಟ್ ಇದು ಅದು?
ನಾನೇ.
ಅಯ್ಯೋ, ನೀವು ಕಟ್ಕೊಂಡ್ಬಿಡ್ತೀರ?
ಹ್ಞೂ, ಒಂದೊಂದು ಸರಿ ತುಂಬ ರಾಂಗ್ ಆಗಿಬಿಡ್ತೀನಿ.
ಎಷ್ಟು ಎಷ್ಟು ದಿವಸ?
ಒಂದು ಸರಿ ಯಾವ ದಿವ್ಸ ದಿವಸ ಏನಿಲ್ಲಪ್ಪ, ಒಂದೇ ಪ ಬಂದೇ ಕ್ಷಣ ಅಷ್ಟೇ ಅಷ್ಟೇ.
ಹಾ, ಅಷ್ಟೇ. ಅದು ಭಯಂಕರ ಅಂದ್ರೆ ನೀವು ಒಂದು ಕ್ಷಣಕ್ಕೆ
ಇಲ್ಲ ಇಲ್ಲ, ಅಂದರೆ ಸ್ವಲ್ಪ ಜೋರು ಮಾಡಿದ್ರೆ ಸುಮ್ಮನಾಗ್ತಾಳೆ.
ನಿಲ್ಲಿಸ್ಬಿಡ್ತೀರಾ?
ಹಾಂ, ಅಂದರೆ ನಮ್ಮಿಬ್ಬರಲ್ಲೂ ಕೂಡ ಡಿಸ್ಕಷನ್ ನಡೆಯುತ್ತೆ.
ಹ್ಮ್.
ಅವಾಗ ಅವಳು ಅವಳ ದೃಷ್ಟಿಯನ್ನು ಹೇಳ್ತಾಳೆ, ನಾನು ನನ್ನ ದೃಷ್ಟಿಕೋನ ಹೇಳ್ತೀನಿ.
ಹಾ,
ಕೊನೆಗೆ ಅದು ಅವಳಿಗೆ ಅನ್ಸುತ್ತೆ, ಅವಾಗ ಅವು ನಾವು ನಮ್ಮ ಯಜಮಾನ್ರು ಹೇಳಿದೆ ಸರಿ ಅಂತ ಅನ್ಸಿದಾಗ ಅವ್ಳು ಸುಮ್ಮನೆ ಆಗ್ಬಿಡ್ತಾಳೆ.
ಸಾಮಾನ್ಯವಾಗಿ ಯಾವ ಯಾವ ವಿಷಯಕ್ಕೆ ಜಗಳ ಬರುತ್ತೆ?
ಯಾವ ವಿಚಾರಕ್ಕೆ ಬರುತ್ತೆ ನಮಗೆ? ಎಂಥ ವಿಚಾರ ಅಂತೆಲ್ಲ ಸರ್, ಎಲ್ಲ ವಿಚಾರದಲ್ಲೂ
ಹಂಗಲ್ಲ, ಏನ ಅಂತ ಏನು.
ಅಂತ ಗಹನವಾಗಿರ್ತಕ್ಕಂಥ ವಿಚಾರ ಏನಿಲ್ಲ, ಹಿಂಗೆ ಚಿಕ್ಕ ಪುಟ್ಟ ವಿಚಾರಗಳಷ್ಟೇ.
ಹಾ, ಸುಮ್ಮನೆ ಬೆಕ್ ಬಂತಾ ಇಲ್ಲ.
ಹಾಂ, ನಾ ಹೇಳ್ದೆ ನನ್ನ ಮನೆ ಮಳೆ ಬರುತ್ತೆ ಹೋಗಬೇಡಿ ಅಂತ, ಹೋದ್ರಿ ನೀವು, ನೆನ್ಕೊಂಬಂದ್ರಿ ಇವಾಗ.
ಹಾ ಹಾ,
ಆ ಥರ ಚಿಕ್ಕ ವಿಚಾರ, ಆ ಥರ ವಿಚಾರಗಳು.
ಓ ಹಂಗೆ, ಅದು ಪ್ರೀತಿನೇ ಆಯ್ತು, ಜಗಳ ಇಲ್ಲ.
ಹಾಂ, ಹಾಗೇನೆ ಹಾಗೇನೆ.
ಓ ಹಂಗೆ. ಈ ಸಾಮಾನ್ಯವಾಗಿ ನಿಮ್ಮ ಕಾಲಕ್ಕೆ ಬರೋದಾದ್ರೆ ಅವಾಗ ಅನಂತ್ ನಾಗು, ರಾಜ್ಕುಮಾರ್ ಇವರೆಲ್ಲ ಹೀರೋಗಳು
ಹೌದು
ಹಾಂ,
ಅಲ್ವಾ?
ಹೌದು,
ಗಂಡ ಹಿಂಗಿರ್ಬೇಕು, ಸುಂದರವಾಗಿರ್ಬೇಕು, ಹಿಂಗಿರ್ಬೇಕು ಅಂತ ನಿಮ್ಗೆ ಹಂಗೇನ್ರಿ ಇತ್ತ?
ಸಹಜವಾದ ನಿರೀಕ್ಷೆಗಳಿತ್ತೇನು ಆ ವಯಸ್ಸಿನ ಒಂದು ಇದನ್ನ ನೋಡ್ಕೊಂಡಾಗ.
ಹಾ
ಆಮೇಲೆ ಇವರು ತುಂಬಾ ಮಾತಾಡಿದಾಗ ನಾನು ಏನ್ ರಾಜ್ಕುಮಾರ್
ನಾನು ರಾಜ್ಕುಮಾರ್ ದೊಡ್ಡ ಅಭಿಮಾನಿ ಸರ್. ನಾನು ನಾನು ದೊಡ್ಡ ಅಭಿಮಾನಿ ರಾಜ್ಕುಮಾರ್ ಅಂದರೆ ನನಗೆ ಅಷ್ಟೊಂದು ಗೌರವ.
ಹಾ
ಇವತ್ತು ನಾವು ಇದು ಸಂಧ್ಯಾ ವಂದನೆ ಮಾಡ್ತೀವಲ್ಲ ನಾವು ಪ್ರತಿದಿನ ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಮೊದಲು ಒಂದು ಎಲ್ಲ ಪೀಠಿಗಳೆಲ್ಲ ಮುಗಿಸ್ಕೊಂಬಂದು ಮಧ್ಯಭಾಗದಲ್ಲಿ ಏನು ಮಾಡ್ತೀವಿ, ಶ್ರೀ ನಾ ಶ್ರೀಮನ್ ನಾರಾಯಣನ ಕಲ್ಪನೆ ಮಾಡ್ಕೋತೀವಿ. ಅವನು ಹಾಗಿದ್ದಾನೆ, ಹೀಗಿದ್ದಾನೆ, ಶಂಕು ಚಕ್ರಗಳನ್ನು ಧರಿಸಿದ್ದಾನೆ, ನಾಮ ಹಾಕ್ಕೊಂಡಿದ್ದಾನೆ, ಹಸನ್ಮುಖಿಯಾಗಿದ್ದಾನೆ, ನನ್ನ ಕಡೆ ನೋಡ್ತಾ ಇದ್ದಾನೆ, ಹೀಗೆಲ್ಲ ಮಂತ್ರದಲ್ಲೇ ಬರುತ್ತೆ ಎಲ್ಲ. ಬಂದಮೇಲೆ ಎಲ್ಲ ಬಂದಮೇಲೆ ಅವನ ಚಿತ್ರಣವನ್ನು ನಮ್ಮ ಮನಸ್ಸಲ್ಲಿ ಮಾಡ್ಕೊಂಡ್ಬಿಟ್ಟು ಕಣ್ಮುಚ್ಕೊಂಡ್ಬಿಟ್ಟು ಗಾಯತ್ರಿ ಮಂತ್ರವನ್ನು ಮಾಡ್ತೀವಿ ನಾವು. ಅವಾಗ ನನಗೆ ರಾಜ್ಕುಮಾರ್ ಬರ್ತಾನೆ ಸರ್,
ಹಾ ಓ
ರಾಜ್ಕುಮಾರೇ ಬರೋದು. ಎಲ್ಲ ಕಿರೀಟ ಇಟ್ಕೊಂಡು ಎಲ್ಲ ನಾಮ ಮುದ್ರೆಗಳನ್ನೆಲ್ಲ ಹಾಕ್ಕೊಂಡು ಗದಾಪದ್ಮಗಳನ್ನ ಹಾಕ್ಕೊಂಡು ರಾಜ್ಕುಮಾರ್ ಹಸನ್ಮುಖನಾಗಿ ಬರ್ತಾನೆ. ಅವ್ನು ನೋಡ್ಕೊಂಡೆ ಜಪ ಮಾಡೋದು.
ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ.
ವೆಂಕಟೇಶ್ವರ ಪಾತ್ರಧಾರಿಯಾಗಿ ರಾಜ್ಕುಮಾರ್.
ಯಾಕಂದ್ರೆ ನಾವು ಅವನ ಪಾತ್ರಗಳನ್ನೇ ನೋಡಿ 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 ನನ್ನ ಮನಸ್ಸಲ್ಲಿ ಅಷ್ಟು ಅಚ್ಚಾಲಿಯಾಗಿ ಉಳಿದ್ಬಿಟ್ಟಿದೆ.
ಏನ್ ಸರ್ ಇಲ್ಲಿವರೆಗೆ ಏನ್ ಡೆಫಿನೇಷನ್ ಹೇಳಿದ್ರು ಯಾರು ಹೇಳಾರ್ದಂಥದ್ದು ಸರ್ ನೀವು ಹೇಳಿದ್ದೀಗ.
ಹೌದಾ?
ರಾಜ್ಕುಮಾರ್ ಅವ್ರನ್ನ ಹೀಗೂ ಕಲ್ಪಿಸ್ಕೊಂಡು ಈ ರೀತಿ ಈಗ ದೇವರು ಅಂತ ಹೇಳ್ತೀವಿ, ಅದು ಬೇರೆ, ಬಟ್ ನಿಮ್ಗೆ ಆ ದೇವ್ರ ರೂಪದಲ್ಲೇ ಬರೋದು.
ಹಾ, ಹೌದು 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 ಹೌದು. ನಮಗೆ ಗಾಯತ್ರಿ ಮಂತ್ರದೊಳಗೆ ದೇವ್ರ ರೂಪದೊಳಗೆ ರಾಜ್ಕುಮಾರನೇ ಬರೋದು ನನ್ನ ಕಣ್ಣಿಗೆ, ಕಣ್ಮುಂದೆ. ನಾನು ಆ ಆ ವ್ಯಕ್ತಿನ ಬಿಟ್ಟು ಬೇರೆಯನ್ನ ನಾನು ಕಲ್ಪನೆನೇ ಮಾಡ್ಕೊಳಕ್ಕಾಗಲ್ಲ. ಯಾರು ಮಾಡ್ಕೋಬೇಕು ಅಂತಂದ್ರೂ ಕೂಡ ರಾಜ್ಕುಮಾರೇ ಬರೋದು. ಹಾಗಾಗಿ ಎಲ್ಲ ಸಿನಿಮಾದಲ್ಲೂ ಕೂಡ ರಾಜ್ಕುಮಾರನ ಅಭಿನಯ ನೋಡಿ ನೋಡಿ ನಮಗೆಲ್ಲ ಒಳ್ಳೆ ಮಗನಾಗಬೇಕು, ಒಳ್ಳೆ ಗಂಡನಾಗಬೇಕು, ಒಳ್ಳೆ ತಂದೆ ಆಗಬೇಕು ಅಂತ ನಮ್ಗೆ ಬಂದಮೇಲೆ ಅದು ನ್ಯಾಚುರಲ್ಲಾಗಿ ನಾವು ಸರಿ ನನ್ನ ಮಗಳಿಗೆ ಒಂದು ಒಳ್ಳೆಯ ಒಂದು ಸಂಸ್ಕಾರ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವಳಿಗೆಲ್ಲ ಒಳ್ಳೆ ವಿಚಾರಗಳನ್ನ ಹೇಳ್ಕೊಂಡು, ಒಳ್ಳೊಳ್ಳೆ ನೀತಿಕತೆಗಳನ್ನ ಹೇಳ್ಕೊಂಡು, ಅವಳಿಗೆ ಇದು ಏನು ವಿಷ್ಣು ಸಹಸ್ರನಾಮ ಹೇಳ್ಕೊಟ್ಟೆ ಸರ್ ನಾನು.
ಹ್ಮ್ ಹ್ಮ್
ಅವಳು ಪುಸ್ತಕ ನೋಡ್ಕೊಳ್ದೆ ಅರ್ಧ ಗಂಟೆ ಬೇಕು ಹೇಳಲಿಕ್ಕೆ ಅದು.
ಹ್ಮ್
ಅವಳು ತಪ್ಪಿಲ್ಲ ಕ್ಲೀನಾಗಿ ಎರ್ಗೊಳಗೆ ಹೇಳ್ತಾಳೆ.
ಹ್ಮ್
ಇವತ್ತಿಗೂ ಕೂಡ ಏನು ಆಫೀಸಲ್ಲಿ ಸ್ಟ್ರೆಸ್ ಆಯಿತು, ಏನಾರ ಆಯಿತು ಅಂತಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೊತಾಳೆ. ಹೇಳ್ಕೊಂಡೆ ಅಪ್ಪ ಅಂತ ಫೋನ್ ಮಾಡ್ತಾಳೆ. ನಂಗೆ ಅವಷ್ಟು ಖುಷಿ ಆಗುತ್ತೆ ನಂಗೆ ಅವಾಗ. ಇವಳು ಕಲ್ತ್ಕೊಂಡ್ರು ಆಯಿತಾ.
ಹ್ಮ್
ಹೀಗೆ ನಮಗೆ ಎಷ್ಟು ಬೇಕೋ ಅಷ್ಟು ಆಧ್ಯಾತ್ಮ ಇಟ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ ಹಾಯಾಗಿ ಕುಳಿತಿರು ನೀನು ರಾಣಿಯಾಗಿ ಅಂತ ಏನು ಯಾವತ್ತಾದ್ರೂ ಹಾಡಿದ್ದೀರಿ ಜೀವನದಲ್ಲಿ?
ಓ ಎಸ್,
ಹೌದಾ?
ಹೌದು. ನಾನು ನೀನು ಬೆಂಗಳೂರಿಗೆ ಬಿಸಿಲಲ್ಲೆಲ್ಲ ಹೋಗಬೇಡ, ನಾನು ಕಾರಲ್ಲಿ ಬಿಡ್ತೀನಿ ಅಂತ ಹೇಳಿದ ಮೊನ್ನೆ ಹೇಳಿದೆ.
ಹಾ ಹ್ಮ್ ಹ್ಮ್
ಅದಕ್ಕೆ ಸುಮ್ಮನೆ ಒಂದು ಸಾವಿರ ರೂಪಾಯಿ ಹಾಕಬೇಕಾಗತ್ತೆ ಪೆಟ್ರೋಲ್, ಹೋದ್ರೆ ಹೋಯ್ತು ದುಡ್ಡು, ನೀನು ಬಿಸಿಲು ಹೋಗಬೇಡ ಅಂತ ಹೇಳಿದ್ದೀನಿ.
ಹ್ಮ್ ಅಪ್ಪ, ನಿಮ್ಮ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ.
ಏ.
ನಿರಂತರ.